ನಮಸ್ತೆ ಫ್ರೆಂಡ್ಸ್, ಎಲ್ಲ ಶಿಕ್ಷಕ ಮಿತ್ರರಿಗೂ ನನ್ನ ಯೂಟ್ಯೂಬ್ ಚಾನಲ್ ಆದಂತಹ Success teacher ಗೆ ಆತ್ಮೀಯ ಸ್ವಾಗತ. ಡಿಯರ್ ಫ್ರೆಂಡ್ಸ್, ಹಿಂದಿನ ವಿಡಿಯೋಲಿ ನಾವು ನ್ಯೂಟ್ರಿಷನ್ ಇನ್ ಅನಿಮಲ್ಸ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಸೊ ಇವತ್ತಿನ ಕ್ಲಾಸಲ್ಲಿ ನಾವು ನ್ಯೂಟ್ರಿಷನ್ ಇನ್ ಪ್ಲಾಂಟ್ಸ್, ಸಸ್ಯಗಳಲ್ಲಿ ಪೋಷಣೆ, ಈ ಟಾಪಿಕ್ ಬಗ್ಗೆ ಡಿಸ್ಕಷನ್ ಮಾಡ್ತಾ ಹೋಗೋಣ. ನಾನು ಇಲ್ಲಿ ತಗೊಳ್ತಾ ಇರುವಂಥ ಟಾಪಿಕ್ಕು ಯಾವ ಟೆಕ್ಸ್ಟ್ ಬುಕ್ಕಲ್ಲಿರೋದು ಅಂತಂದರೆ 7th NCERTಯಲ್ಲಿರುವಂತಹ ಎಲ್ಲ ಕಾನ್ಸೆಪ್ಟನ್ನು ತಗೊಂಡು ನಾನಿಲ್ಲಿ ಡಿಸ್ಕಷನ್ ಮಾಡ್ತಾಯಿದ್ದೀನಿ. ಸೊ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಸಸ್ಯಗಳಲ್ಲಿ ಪೋಷಣೆ ಅಂತ ತಗೊಂಡಾಗ ಫಸ್ಟ್ ನಾವು ನ್ಯೂಟ್ರಿಯೆಂಟ್ಸ್ ಅಥವಾ ಪೋಷಕಗಳು ಅಂದರೆ ಏನು ಅಂತ ನೋಡೋಣ. ನಮ್ಮ ಆಹಾರದಲ್ಲಿರುವಂತಹ ನಮ್ಮ ದೇಹಕ್ಕೆ ಉಪಯುಕ್ತವಾದಂತಹ ಘಟಕಗಳನ್ನು ನಾವು ನ್ಯೂಟ್ರಿಯೆಂಟ್ಸ್ ಅಥವಾ ಪೋಷಕಗಳು ಅಂತ ಕರಿತೀವಿ. ಸೊ ಯಾವೆಲ್ಲ ಪೋಷಕಗಳಿದ್ದಾವೆ ಆಹಾರದಲ್ಲಿ ಅಂತ ನೋಡಿದಾಗ ಕಾರ್ಬೋಹೈಡ್ರೇಟ್ಸ್ ಇದ್ದಾವೆ, ಪ್ರೋಟೀನ್ಸ್, ಫ್ಯಾಟ್ಸ್, ವಿಟಮಿನ್ಸ್, ಮಿನರಲ್ಸ್ ಇವೆಲ್ಲನೂ ಸಹ ನ್ಯೂಟ್ರಿಯೆಂಟ್ಸ್ ಅಥವಾ ಪೋಷಕಗಳು ಅಂತ ಕರಿತೀವಿ. ಹಾಗೆ ನಮಗೆ ಈ ಪೋಷಕಗಳ ಅವಶ್ಯಕತೆ ಏನು, ನಮ್ಮ ದೇಹಕ್ಕೆ ಪೋಷಕಗಳು ಏನಕ್ಕೆ ಬೇಕು, why do we need nutrients ಅಥವಾ ಪೋಷಕಗಳು ನಮಗೆ ಏಕೆ ಬೇಕು ಅಂತ. ಸೊ ಯಾಕೆ ನಮಗೆ ಈ ಪೋಷಕಗಳು ಅಥವಾ ನ್ಯೂಟ್ರಿಯೆಂಟ್ಸ್ ಬೇಕಾಗತ್ತೆ ಅಂತಂದರೆ to build body, to grow, to repair damaged parts, to provide energy, to carry out life processes. So ಇಷ್ಟು ಕೆಲಸಗಳು ನಮ್ಮ ದೇಹದಲ್ಲಿ ನಡಿಬೇಕಾದ್ರೆ ನಮಗೆ ನ್ಯೂಟ್ರಿಯೆಂಟ್ಸ್ನ ಅವಶ್ಯಕತೆ ಇದೆ. ಸೊ ಇಲ್ಲಿ ಟು ಬಾಡಿ ಬಿಲ್ಡ್ ಅಂತ ಇದೆ. ಸೊ ನಮ್ಮ ದೇಹ ಬೆಳವಣಿಗೆ ಆಗೋದಕ್ಕೆ ಎಂತಹ ನ್ಯೂಟ್ರಿಯೆಂಟ್ಸ್ ಬೇಕಾಗುತ್ತೆ ಅಂತಂದರೆ ಅದು ಪ್ರೋಟೀನ್ಸ್ ಬೇಕಾಗ್ತದೆ. ಸೊ ಪ್ರೋಟೀನ್ಸ್ ಬಗ್ಗೆ ಕ್ವೆಶನ್ಸ್ ಕೇಳಬಹುದು, ಯಾವ ನ್ಯೂಟ್ರಿಯೆಂಟ್ಸನ್ನು ನಾವು ಬಾಡಿ ಬಿಲ್ಡಿಂಗ್ ನ್ಯೂಟ್ರಿಯೆಂಟ್ಸ್ ಅಂತಲೂ ಕರಿತೀವಿ ಅಂತ. ಸೊ ಪ್ರೋಟೀನ್ಸನ್ನು ನಾವೇನಂತ ಕರಿತೀವಿ ಅಂತಂದರೆ ಬಾಡಿ ಬಿಲ್ಡಿಂಗ್ ನ್ಯೂಟ್ರಿಯೆಂಟ್ಸ್ ಅಂತಲೂ ಕರಿತೀವಿ. ಹಾಗೆ ಟು ಗ್ರೋ ಅಲ್ಲೂ ಸಹ ಯಾವುದು ಬೇಕಾಗುತ್ತೆ ನಮಗೆ ಪ್ರೋಟೀನ್ಸ್ ಬೇಕಾಗುತ್ತೆ. ಹಾಗೆ ಟು ರಿಪೇರ್ ಡ್ಯಾಮೇಜ್ಡ್ ಪಾರ್ಟ್ಸ್ ಅಂದರೆ ನಮಗೆ ಗಾಯಗೊಂಡ ಸ್ಥಳದಲ್ಲಿ ಹೊಸ ಜೀವಕೋಶಗಳು ಬೆಳವಣಿಗೆ ಆಗಬೇಕಾದ್ರೆ ನಮಗೆ ನ್ಯೂಟ್ರಿಯೆಂಟ್ಸ್ ಬೇಕಾಗುತ್ತೆ. ಈ ಮೂರು ಫಂಕ್ಷನ್ಗೆ ಉಪಯೋಗ ಆಗುವಂತಹ ನ್ಯೂಟ್ರಿಯೆಂಟ್ಸ್ ಯಾವ್ಯಾವು ಅಂತಂದರೆ ಪ್ರೋಟೀನ್ಸ್. ಸೊ ಪ್ರೋಟೀನ್ಸಿಂದ ಏನೇನು ಪ್ರಯೋಜನ ಇದೆ ಅಂತಂದರೆ to build body, to grow and to repair the damaged parts. So ನಮ್ಮ ಬಾಡಿ ಬೆಳವಣಿಗೆ ಆಗಬೇಕಾದ್ರೆ, ಹಾಗೆ ಉತ್ತಮವಾದ ಬೆಳವಣಿಗೆ ಆಗಬೇಕಾದ್ರೆ, ಹಾಗೆ ನಮ್ಮ ಬಾಡಿಯಲ್ಲಿ ರಿಪೇರ್ ಆಗಿರುವಂತಹ ಭಾಗಗಳನ್ನು ಅಂದರೆ ಗಾಯಗೊಂಡಂತಹ ಜಾಗದಲ್ಲಿ ಮತ್ತೆ ಹೊಸ ಜೀವಕೋಶಗಳು ಉತ್ಪತ್ತಿ ಆಗಬೇಕಾದ್ರೆ ನಮಗೆ ಯಾವ ನ್ಯೂಟ್ರಿಯೆಂಟ್ಸ್ ಬೇಕಾಗುತ್ತೆ ಅಂತಂದರೆ ಪ್ರೋಟೀನ್ಸ್ ಬೇಕಾಗ್ತದೆ. ಹಾಗೆ ಟು ಪ್ರೊವೈಡ್ ಎನರ್ಜಿ, ಎನರ್ಜಿ ನಮಗೆ ಯಾವ ನ್ಯೂಟ್ರಿಯೆಂಟ್ಸಿಂದ ಸಿಗುತ್ತೆ ಅಂತಂದರೆ ಕಾರ್ಬೋಹೈಡ್ರೇಟ್ಸ್ ಹಾಗೆ ಫ್ಯಾಟ್ಸಿಂದ ನಮಗೆ ಎನರ್ಜಿ ಸಿಗುತ್ತೆ. ಸೊ ಕಾರ್ಬೋಹೈಡ್ರೇಟ್ಸ್ ಹಾಗೆ ಫ್ಯಾಟ್ಸ್ ಈ ಎರಡೂ ನ್ಯೂಟ್ರಿಯೆಂಟ್ಸನ್ನು ಏನಂತ ಕರಿತೀವಿ ಅಂತಂದರೆ ಎನರ್ಜಿ ಗಿವಿಂಗ್ ನ್ಯೂಟ್ರಿಯೆಂಟ್ಸ್ ಅಂತ ಕರಿತೀವಿ. ಸೊ ಪ್ರೋಟೀನ್ಸನ್ನು ಬಾಡಿ ಬಿಲ್ಡಿಂಗ್ ನ್ಯೂಟ್ರಿಯೆಂಟ್ಸ್ ಅಂತ ಕರಿತೀವಿ, ಕಾರ್ಬೋಹೈಡ್ರೇಟ್ಸ್ ಹಾಗೆ ಫ್ಯಾಟ್ಸನ್ನು ಎನರ್ಜಿ ಗಿವಿಂಗ್ ನ್ಯೂಟ್ರಿಯೆಂಟ್ಸ್ ಅಂತ ಕರಿತೀವಿ. ಹಾಗೆ to carry out life processes, life processes ಅಂತಂದರೆ ನಮ್ಮ ದೇಹದಲ್ಲಿ ನಡೆಯುವಂತಹ ಡೈಜೆಷನ್, ರೆಸ್ಪಿರೇಷನ್, ಸರ್ಕ್ಯುಲೇಷನ್, ಎಕ್ಸ್ಕ್ರೀಷನ್, ಈ ಥರದ ಎಲ್ಲ ಕ್ರಿಯೆಗಳನ್ನು ನಾವು ಲೈಫ್ ಪ್ರೋಸೆಸಸ್ ಅಂತ ಕರಿತೀವಿ. ಸೊ ಈ ಲೈಫ್ ಪ್ರೋಸೆಸಸ್ ರೆಗ್ಯುಲರಾಗಿ ನಡಿಬೇಕು ಅಂತಂದರೆ ನಮಗೆ ನ್ಯೂಟ್ರಿಯೆಂಟ್ಸ್ನ ಅವಶ್ಯಕತೆ ಇದೆ. ಇವುಗಳ ಜೊತೆಗೆ ನಮ್ಮ ದೇಹವನ್ನು ಡಿಸೀಸಸ್ಸಿಂದ ಕಾಪಾಡೋದಕ್ಕೆ ನಮಗೆ ವಿಟಮಿನ್ಸ್ ಬೇಕು, ಹಾಗೆ ಮಿನರಲ್ಸ್ ಬೇಕು. ಇವುಗಳ ಜೊತೆಗೆ ನಮಗೆ ನೀರು ಮತ್ತು ನಾರಿನಾಂಶನೂ ಸಹ ಬೇಕಾಗ್ತವೆ. ಸೊ ಇವಿಷ್ಟೂ ಸಹ ನಮ್ಮ ನ್ಯೂಟ್ರಿಯೆಂಟ್ಸನ್ನ ಪ್ರಯೋಜನಗಳು ನಮ್ಮ ದೇಹದಲ್ಲಿ. ಓಕೆ, ಸೊ ಇಷ್ಟೊತ್ತು ನ್ಯೂಟ್ರಿಯೆಂಟ್ಸ್ ಅಂತಂದರೆ ಏನು ಅಂತ ತಿಳ್ಕೊಂಡ್ವಿ. ಈಗ ನ್ಯೂಟ್ರಿಷನ್ ಅಥವಾ ಪೋಷಣೆ ಅಂತಂದರೆ ಏನು ಅಂತ ತಿಳ್ಕೊಳ್ಳೋಣ. ಪೋಷಣೆ ಅಂತಂದರೆ the mode of taking food by an organism, ಅಂದರೆ ನಾವು ಫುಡ್ಡನ್ನು ತೆಗೆದುಕೊಳ್ಳುವಂತಹ ಒಂದು ವಿಧಾನ ಮತ್ತು ಅದರ ಯುಟಿಲೈಸೇಷನ್ ಇನ್ the body. ಆ ಫುಡ್ಡನ್ನು ನಾವು ಹೇಗೆ ತಗೊಳ್ತೀವಿ, ಹಾಗೆ ಆ ಫುಡ್ಡನ್ನು ನಮ್ಮ ಬಾಡಿಯಲ್ಲಿ ಹೇಗೆ ಯುಟಿಲೈಸ್ ಆಗುತ್ತೆ ಅನ್ನೋದನ್ನೇ ನಾವು ಪೋಷಣೆ ಅಂತ ಹೇಳ್ತೀವಿ. ಆಹಾರ ಪಡೆದುಕೊಳ್ಳುವ ಮತ್ತು ದೇಹದಲ್ಲಿ ಅದನ್ನು ಬಳಸಿಕೊಳ್ಳುವ ಒಂದು ವಿಧಾನವನ್ನೇ ನಾವು ಪೋಷಣೆ ಅಥವಾ ನ್ಯೂಟ್ರಿಷನ್ ಅಂತ ಕರಿತೀವಿ. The mode of taking food by an organism and it utilisation by the body is called nutrition. So ಈ ನ್ಯೂಟ್ರಿಷನನ್ನು ತಗೊಂಡಾಗ ಎರಡು ಟೈಪ್ ಇದೆ. ಯಾವುದ್ಯಾವುದದು ಎರಡು ಟೈಪ್ಸ್ ಅಂದರೆ ಆಟೋಟ್ರೋಫಿಕ್ ನ್ಯೂಟ್ರಿಷನ್ ಅಂದರೆ ಸ್ವಪೋಷಿತ ಪೋಷಣೆ, ಹೆಟೆರೋಟ್ರೋಪಿಕ್ ನ್ಯೂಟ್ರಿಷನ್ ಅಂತಂದರೆ ಪರಪೋಷಿತ ಪೋಷಣೆ ಅಂತ. ಸೊ ಇಲ್ಲಿ ಆಟೋಟ್ರೋಫಿಕ್ ನ್ಯೂಟ್ರಿಷನ್ ಸ್ವಪೋಷಿತ ಅಂತಂದರೆ ಆ ಜೀವಿಗೆ ಬೇಕಾಗಿರುವಂತಹ ಆಹಾರವನ್ನು ಆ ಜೀವಿಯೇ ತಯಾರಿಸ್ಕೊಳ್ಳುವಂಥ ವಿಧಾನ ಏನಿದೆ ಅದನ್ನು ಆಟೋಟ್ರೋಫಿಕ್ ನ್ಯೂಟ್ರಿಷನ್ ಅಂತ ಕರಿತೀವಿ. ಅಂತಹ ನ್ಯೂಟ್ರಿಷನ್ ಅಂದರೆ ಆಟೋಟ್ರೋಪಿಕ್ ನ್ಯೂಟ್ರಿಷನನ್ನು ನಡೆಸುವಂತಹ ಆರ್ಗ್ಯಾನಿಸಮ್ಸ್ ಏನಿದೆ ಅವುಗಳನ್ನು ನಾವು ಆಟೋಟ್ರೋಪ್ಸ್ ಅಥವಾ ಸ್ವಪೋಷಕಗಳು ಅಂತ ಕರಿತೀವಿ. ಸೊ ಸ್ವಪೋಷಕಗಳಿಗೆ ಉದಾಹರಣೆಗಳು ಯಾವುವು ಅಂತಂದರೆ ಪ್ಲಾಂಟ್ಸ್. ಸೊ ಪ್ಲಾಂಟ್ಸ್ ಏನು ಮಾಡ್ತವೆ, ಅವುಗಳಿಗೆ ಬೇಕಾಗಿರುವಂತಹ ಆಹಾರವನ್ನು ತಾವೇ ತಯಾರಿಸ್ಕೊಳ್ಳೋದ್ರಿಂದ ಪ್ಲಾಂಟ್ಸನ್ನು ನಾವೇನಂತ ಕರಿತೀವಿ, ಆಟೋಟ್ರೋಪ್ಸ್ ಅಥವಾ ಸ್ವಪೋಷಕಗಳು ಅಂತ ಕರಿತೀವಿ. ಹಾಗೆ ಹೆಟ್ರೋಟ್ರೋಫಿಕ್ ನ್ಯೂಟ್ರಿಷನ್ ಅಥವಾ ಪರಪೋಷಿತ ಪೋಷಣೆ ಅಂದರೆ ಈ ಹೆಸರಲ್ಲೇ ಸೂಚಿಸ್ತಾ ಇದೆ, ಪರಪೋಷಿತ ಅಂದರೆ ಬೇರೆಯವರಿಂದ ಬೇಕಾಗಿರುವಂತಹ ಆಹಾರವನ್ನು ಪಡೆದುಕೊಳ್ಳುವಂಥ ಒಂದು ವಿಧಾನವನ್ನೇ ನಾವು ಹೆಟ್ರೋಟ್ರೋಪಿಕ್ ನ್ಯೂಟ್ರಿಷನ್ ಅಥವಾ ಪರಪೋಷಿತ ಪೋಷಣೆ ಅಂತ ಕರಿತೀವಿ. ಈ ರೀತಿಯ ನ್ಯೂಟ್ರಿಷನನ್ನು ಯಾವ ಜೀವಿಗಳು ನಡೆಸ್ತಾವೋ ಆ ಜೀವಿಗಳನ್ನು ನಾವು ಹೆಟ್ರೋಟ್ರೋಪ್ಸ್ ಅಥವಾ ಪರಪೋಷಕಗಳು ಅಂತ ಕರಿತೀವಿ. ಸೊ ಉದಾಹರಣೆ ಹೇಳೋದಾದರೆ ಪ್ಲ್ಯಾಂಟ್ಸನ್ನು ಹೊರತುಪಡಿಸಿ ಉಳಿದೆಲ್ಲ ಅನಿಮಲ್ಸನ್ನು ಸಹ ನಾವೇನಂತ ಕರಿತೀವಿ, ಹೆಟ್ರೋಟ್ರೋಪ್ಸ್ ಅಥವಾ ಪರಪೋಷಕಗಳು ಅಂತ ಕರಿತೀವಿ. ಪ್ರಾಣಿಗಳೆಲ್ಲ ಏನು ಮಾಡ್ತವೆ, ಅವುಗಳಿಗೆ ಅವಶ್ಯಕವಾಗಿರುವಂತಹ ಆಹಾರವನ್ನು ಬೇರೆ ಜೀವಿಗಳ ಮೇಲೆ ಅಥವಾ ಬೇರೆ ಪ್ಲ್ಯಾಂಟ್ಸ್ ಮೇಲೆ ಅವು ಡಿಪೆಂಡ್ ಆಗಿರ್ತವೆ. ಅವಕ್ಕೆ ಬೇಕಾಗಿರುವಂತಹ ಆಹಾರವನ್ನು ಸಸ್ಯಗಳಿಂದ ಪಡೆದುಕೊಳ್ಳುತ್ತವೆ ಅಥವಾ ಇತರೆ ಪ್ರಾಣಿಗಳಿಂದ ಪಡೆದುಕೊಳ್ತವೆ. ಅದಕ್ಕೆ ಸಸ್ಯಗಳನ್ನು ಹೊರತುಪಡಿಸಿ ಉಳಿದೆಲ್ಲ ಪ್ರಾಣಿಗಳನ್ನು ನಾವೇನಂತ ಕರಿತೀವಿ, ಪರಪೋಷಕಗಳು ಅಥವಾ ಹೆಟ್ರೋಟ್ರೋಪ್ಸ್ ಅಂತ ಕರಿತೀವಿ. ಸೊ ನ್ಯೂಟ್ರಿಷನ್ ಅಂದರೆ ಗೊತ್ತಾಯಿತು. ನ್ಯೂಟ್ರಿಷನಲ್ಲಿ ಯಾವ್ಯಾವ ವಿಧಗಳಿದಾವೆ ಅಂದರೆ ಆಟೋಟ್ರೋಫಿಕ್ ನ್ಯೂಟ್ರಿಷನ್ ಇದೆ, ಹಾಗೆ ಹೆಟ್ರೋಟ್ರೋಪಿಕ್ ನ್ಯೂಟ್ರಿಷನ್ ಇದೆ.
ಹಾಗೆ ಜೀವಿಗಳಲ್ಲೂ ಎರಡು ರೀತಿಯ ಜೀವಿಗಳಿದ್ದಾವೆ. ಯಾವ್ಯಾವು ಅಂದರೆ ಆಟೋಟ್ರೋಪ್ಸ್ ಹಾಗೆ ಹೆಟ್ರೋಟ್ರೋಪ್ಸ್ ಅಂತ. ಸೊ ಇದಿಷ್ಟು ನ್ಯೂಟ್ರಿಷನ್ ಬಗ್ಗೆ. ಈಗ ಸಸ್ಯಗಳಲ್ಲಿ ಯಾವ ರೀತಿಯ ನ್ಯೂಟ್ರಿಷನ್ ನಡೆಯುತ್ತೆ ಅನ್ನೋದನ್ನು ನೋಡೋಣ. ಸೊ ಸಸ್ಯಗಳು ನಾವು ಈಗಾಗಲೇ ಡಿಸ್ಕಷನ್ ಮಾಡಿದ ಹಾಗೆ ಅವುಗಳನ್ನು ನಾವೇನಂತ ಕರಿತೀವಿ? ಆಟೋಟ್ರೋಪ್ಸ್ ಅಂತ ಕರಿತೀವಿ. ಅಂದರೆ ಸ್ವಪೋಷಕಗಳು ಅಂತ ಕರಿತೀವಿ. ಅಂದರೆ ಸಸ್ಯಗಳಿಗೆ ಅವಶ್ಯಕವಾಗಿರುವಂತಹ ಆಹಾರವನ್ನು ಸಸ್ಯಗಳೇ ತಯಾರಿಸ್ಕೊಳ್ತವೆ. ಸೊ ಹಾಗಾಗಿ ಅವುಗಳನ್ನು ಏನಂತ ಕರಿತೀವಿ? ಆಟೋಟ್ರೋಪ್ಸ್ ಅಥವಾ ಸ್ವಪೋಷಕಗಳು ಅಂತ ಕರಿತೀವಿ. ಈ ಆಹಾರವನ್ನು ಯಾವ ವಿಧಾನದ ಮೂಲಕ ತಯಾರಿಸ್ಕೊಳ್ತವೆ ಅಂತಂದರೆ ಅದು ಫೋಟೋಸಿಂಥಸಿಸ್ ಮೂಲಕ ಸಸ್ಯಗಳು ತಮಗೆ ಬೇಕಾಗಿರುವಂತಹ ಆಹಾರವನ್ನು ಪಡೆದುಕೊಳ್ತವೆ. ಸೊ ಫೋಟೋಸಿಂಥಸಿಸ್ ಬಗ್ಗೆ ಕೆಲವೊಂದಷ್ಟು ಕ್ವಶನ್ಸನ್ನು ನಮಗೆ ಫ್ರೀಕ್ವೆನ್ಸ್ ಆಗಿ ಕೇಳ್ತಾರೆ. ಸೊ ಏನು ಕ್ವಶನ್ಸು ಅಂತಂದರೆ ಪ್ಲ್ಯಾಂಟಲ್ಲಿ ಯಾವ ಭಾಗವನ್ನು ನಾವು ಫುಡ್ ಫ್ಯಾಕ್ಟರೀಸ್ ಅಂತ ಕರಿತೀವಿ ಅಂತ. So food factories of plants ಯಾವುದನ್ನು ಕರಿತೀವಿ ಅಂತಂದರೆ ಲೀವ್ಸ್. ಅಂದರೆ ಫುಡ್ ಪ್ರಿಪೇರ್ ಆಗೋದು ಯಾವ ಭಾಗದಲ್ಲಿ ಅಂತಂದರೆ ಸಸ್ಯದ ಹಸಿರು ಭಾಗಗಳಲ್ಲಿ. ಕಾಮನ್ ಆಗಿ ಹಸಿರು ಭಾಗಗಳು ಅಂತಂದಾಗ ನಾವು ಯಾವುದನ್ನು ತಗೊಳ್ತೀವಿ? ಎಲೆಗಳು. ಸೊ ಎಲೆಗಳನ್ನೇ ನಾವು ಸಸ್ಯಗಳ ಫುಡ್ ಫ್ಯಾಕ್ಟರೀಸ್ ಅಂತ ಕರಿತೀವಿ. ನೆಕ್ಸ್ಟ್ ಇನ್ನೊಂದು ಪಾಯಿಂಟ್ ನೋಡೋದಾದರೆ stomata surrounded by which type of cells ಅಂತ ಕೇಳ್ತಾರೆ. ಸೊ ಆ ಸೆಲ್ಸನ್ನು ಏನಂತ ಕರಿತೀವಿ ಅಂದರೆ ಗಾರ್ಡ್ ಸೆಲ್ಸ್ ಅಂತ ಕರಿತೀವಿ. ಸ್ಟೊಮ್ಯಾಟೊ ಅಂತಂದರೆ ಏನು ಅಂತ ನೆಕ್ಸ್ಟ್ ಸ್ಲೈಡಲ್ಲಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ಹಾಗೆ ಫೋಟೋಸಿಂಥಸಿಸ್ಗೆ ಅವಶ್ಯಕವಾಗಿರುವಂತಹ ಪಿಗ್ಮೆಂಟ್ ಯಾವುದು ಅಂತ ಕೇಳಬಹುದು. ಯಾವುದು ಅಂತಂದರೆ ಕ್ಲೋರೋಫಿಲ್. ಗ್ರೀನ್ ಕಲರ್ಡ್ ಪಿಗ್ಮೆಂಟ್ ಯಾವುದು ಅಂತ ಕೇಳಬಹುದು, ಕ್ಲೋರೋಫಿಲ್. ಹಾಗೆ ಫೋಟೋಸಿಂಥಸಿಸಲ್ಲಿ ರಿಕ್ವೈರ್ಡ್ ಮೆಟೀರಿಯಲ್ಸ್ ಯಾವ್ಯಾವು ಅಂತ, ಮೆಟೀರಿಯಲ್ಸ್ ರಿಕ್ವೈರ್ಡ್ ಫಾರ್ ಫೋಟೋಸಿಂಥಸಿಸ್ ಅಂದರೆ ಫೋಟೋಸಿಂಥಸಿಸ್ ನಡಿಬೇಕಾದ್ರೆ ಯಾವೆಲ್ಲ ಮೆಟೀರಿಯಲ್ಸ್ ಬೇಕಾಗ್ತವೆ ಅಂತ. ಸೊ ಯಾವುದು ಬೇಕಾಗ್ತದೆ ಅಂದರೆ ಕಾರ್ಬನ್ ಡೈಆಕ್ಸೈಡ್ ಬೇಕು, ಹಾಗೆ ವಾಟರ್ ಬೇಕು. ಇವುಗಳ ಜೊತೆಗೆ ಸನ್ಲೈಟ್ ಇರಬೇಕು. ಸೊ ಸನ್ಲೈಟ್ ಇಲ್ಲದೆ ಇದ್ದರೆ ಫೋಟೋಸಿಂಥಸಿಸ್ ನಡೆಯಲ್ಲ. ಸೊ ಸನ್ಲೈಟ್ ಇರಬೇಕು, ಅದ್ರ ಜೊತೆಗೆ ಪ್ಲ್ಯಾಂಟಲ್ಲಿ ಅಂದರೆ ಲೀವ್ಸಲ್ಲಿ ಗ್ರೀನ್ ಪಿಗ್ಮೆಂಟ್ ಆಗಿರುವಂತಹ ಕ್ಲೋರೋಫಿಲ್ ಇರಬೇಕು. ಸೊ ಹಾಗಾದರೆ ಫೋಟೋಸಿಂಥಸಿಸ್ಗೆ ಬೇಕಾಗಿರುವಂಥ ಮೆಟೀರಿಯಲ್ಸ್ ಯಾವ್ಯಾವು ಅಂತಂದರೆ ಕಾರ್ಬನ್ ಡೈಆಕ್ಸೈಡ್, ವಾಟರ್, ಸನ್ಲೈಟ್ ಹಾಗೆ ಕ್ಲೋರೋಫಿಲ್. ಈ ನಾಲ್ಕು ಮೆಟೀರಿಯಲ್ಸು ಫೋಟೋಸಿಂಥಸಿಸ್ಗೆ ಬೇಕಾಗ್ತದೆ. ಇದ್ರ ಬಗ್ಗೆ ಕ್ವೆಶನ್ಸು ಕೇಳಬಹುದು. ಹಾಗೆ ಫೋಟೋಸಿಂಥಸಿಸಲ್ಲಿ ಬಿಡುಗಡೆ ಆಗುವಂತಹ ಪ್ರಾಡಕ್ಟ್ಸ್ ಯಾವುವು ಅಂತ ಕೇಳಬಹುದು. ಯಾವ ಪ್ರಾಡಕ್ಟ್ಸ್ ಬಿಡುಗಡೆ ಆಗ್ತವೆ ಅಂತಂದರೆ ಕಾರ್ಬೋಹೈಡ್ರೇಟ್ಸ್ ಜೊತೆಗೆ ಆಕ್ಸಿಜನ್. ಸೊ ಬಿಡುಗಡೆ ಆಗುವಂತಹ ಮೆಟೀರಿಯಲ್ಸ್ ಯಾವುದು ಅಂತಂದಾಗ ಕಾರ್ಬೋಹೈಡ್ರೇಟ್ಸ್ ಹಾಗೆ ಆಕ್ಸಿಜನ್. ಬೇಕಾಗಿರುವಂಥ ಮೆಟೀರಿಯಲ್ಸ್ ಯಾವುದು ಅಂತ ಕೇಳಿದಾಗ ಕಾರ್ಬನ್ ಡೈಆಕ್ಸೈಡ್, ವಾಟರ್, ಸನ್ಲೈಟ್ ಹಾಗೆ ಕ್ಲೋರೋಫಿಲ್. ಸೊ ಇದಿಷ್ಟು ಫೋಟೋಸಿಂಥಸಿಸ್ ಬಗ್ಗೆ ನಾವು ತಿಳ್ಕೊಂಡಿರ್ಬೇಕಾಗತ್ತೆ. ಈಗ ಫೋಟೋಸಿಂಥಸಿಸ್ ಹೇಗೆ ನಡೆಯುತ್ತೆ ಅನ್ನೋದನ್ನು ನೋಡೋಣ. ಸೊ ಇಲ್ಲಿ ಫೋಟೋಸಿಂಥಸಿಸನ್ನು ಒಂದು ಫಿಗರ್ ಮೂಲಕ ನೋಡೋದಾದರೆ ಇಲ್ಲಿ ಫೋಟೋಸಿಂಥಸಿಸ್ ನಡೆಯೋದು ಎಲ್ಲಿ ಅಂತಂದರೆ ಸಸ್ಯದ ಹಸಿರು ಭಾಗಗಳಲ್ಲಿ. ಸಸ್ಯದ ಹಸಿರು ಭಾಗಗಳಲ್ಲಿ ಫೋಟೋಸಿಂಥಸಿಸ್ ನಡೆಯುತ್ತೆ. ಸೊ ಮೇಜರ್ ಆಗಿ ಹಸಿರು ಭಾಗಗಳು ಯಾವುವು ಅಂದರೆ ಲೀವ್ಸ್. ಸೊ ಲೀವ್ಸಲ್ಲಿ ನಮಗೆ ಫೋಟೋಸಿಂಥಸಿಸ್ ನಡೆಯುವಂಥದ್ದು. ಸೊ ಬೇಕಾಗಿರುವಂಥ ಮೆಟೀರಿಯಲ್ಸು ಅಂದರೆ ಫುಡ್ ಪ್ರಿಪೇರ್ಗೆ ಬೇಕಾಗಿರುವಂಥ ಮೆಟೀರಿಯಲ್ಸ್ ಎಲ್ಲನೂ ಸಹ ಎಲ್ಲಿಗೆ ರೀಚ್ ಆಗಬೇಕಾಗತ್ತೆ? ಎಲೆಗಳಿಗೆ ರೀಚ್ ಆಗಬೇಕಾಗತ್ತೆ. ಸೊ ಇಲ್ಲಿ ಫಿಗರನ್ನು ಅಬ್ಸರ್ವ್ ಮಾಡಿದಾಗ ಯಾವ್ಯಾವ ಮೆಟೀರಿಯಲ್ಸ್ ಬೇಕಾಗುತ್ತೆ? ಕಾರ್ಬನ್ ಡೈಆಕ್ಸೈಡ್ ಬೇಕಾಗುತ್ತೆ. ಸೊ ಈ ಕಾರ್ಬನ್ ಡೈಆಕ್ಸೈಡು ಎಲೆಗೆ ಹೇಗೆ ರೀಚ್ ಆಗುತ್ತೆ? ಸೊ ಇಲ್ಲಿ ಒಂದು ಲೀಫನ್ನು ತಗೊಂಡಾಗ ಲೀಫನ್ನು ಡಯಾಗ್ರಾಮ್ ಅಥವಾ ಎನ್ಲಾರ್ಜ್ಡ್ ಲೀಫ್ನ ಡಯಾಗ್ರಾಮ್ನ ಇಲ್ಲಿ ಅಬ್ಸರ್ವ್ ಮಾಡಿದಾಗ ಈ ಥರ ಇರುತ್ತೆ ಒಂದು ಲೀಫಲ್ಲಿ. ಸೊ ಕ್ಲೋರೋಫಿಲ್ ಕವರ್ ಆಗಿರುತ್ತೆ. ಹಾಗೆ ಇಲ್ಲಿ ಸ್ಮಾಲ್ ಓಪನಿಂಗ್ಸ್ ಇದೆ, ಲೀಫ್ ಮೇಲೆ ಸ್ಮಾಲ್ ಓಪನಿಂಗ್ಸ್ ಇರ್ತವೆ. ಸೊ ಈ ಓಪನಿಂಗ್ಸನ್ನೇ ನಾವೇನಂತ ಕರಿತೀವಿ? ಸ್ಟೋಮಾ ಅಥವಾ ಸ್ಟೊಮ್ಯಾಟ ಅಂತ ಕರಿತೀವಿ. ಸೊ ಈ ಸ್ಟೊಮ್ಯಾಟ ಏನಿದೆ ಇದೊಂದು ಸ್ಮಾಲ್ ಓಪನಿಂಗ್. ಸೊ ಈ ಓಪನಿಂಗ್ ಇದೆಯಲ್ವ, ಇದರ ಮೂಲಕ ಅಂದರೆ ಪತ್ರದ ಮೇಲೆ ಇರುವಂತಹ ಸಣ್ಣ ಸಣ್ಣ ರಂಧ್ರಗಳ ಮೂಲಕ ಕಾರ್ಬನ್ ಡೈಆಕ್ಸೈಡ್ ಎಲೆಗಳಿಗೆ ರೀಚ್ ಆಗುತ್ತೆ. ಸೊ ಇದನ್ನೇ ಸ್ಟೊಮ್ಯಾಟೊ ಅಂತ ಕರಿತೀವಿ. ಸೊ ಈ ಸ್ಟೊಮ್ಯಾಟೊ ಯಾವ ಸೆಲ್ಗಳ ಮೂಲಕ ಕವರ್ ಆಗಿರುತ್ತೆ ಅಂದರೆ ಇಲ್ಲಿ ಬೀನ್ ಶೇಪಲ್ಲಿರುವಂಥ ಸೆಲ್ಸ್ ಇದೆಯಲ್ಲ, ಈ ಸೆಲ್ಸನ್ನೇ ನಾವು ಗಾರ್ಡ್ ಸೆಲ್ಸ್ ಅಂತ ಕರಿತೀವಿ. ಸೊ ಈ ಗಾರ್ಡ್ ಸೆಲ್ಸಿಂದ ಆ ಸ್ಟೊಮ್ಯಾಟೊ ಓಪನ್ ಆಗೋಕ್ಕೆ ಹಾಗೆ ಕ್ಲೋಸ್ ಆಗೋದಕ್ಕೆ ಅಲ್ಲಿ ಹೆಲ್ಪ್ ಆಗುತ್ತೆ. ಸೊ ಈ ಥರ ಏನಾಗುತ್ತೆ, ಕಾರ್ಬನ್ ಡೈಆಕ್ಸೈಡು ಲೀಫ್ಗೆ ಹೇಗೆ ರೀಚ್ ಆಗುತ್ತೆ ಅಂತಂದರೆ ಲೀಫ್ ಮೇಲೆ ಇರುವಂತಹ ಸಣ್ಣ ಸಣ್ಣ ಹೋಲ್ಸ್ ಏನಿದೆ ಆ ಹೋಲ್ಸನ್ನೇ ನಾವೇನಂತ ಕರಿತೀವಿ? ಸ್ಟೊಮ್ಯಾಟೊ ಅಂತ ಕರಿತೀವಿ. ಆ ಸ್ಟೊಮ್ಯಾಟೊ ಮೂಲಕ ಕಾರ್ಬನ್ ಡೈಆಕ್ಸೈಡು ಲೀಫ್ಗೆ ರೀಚ್ ಆಗುತ್ತೆ. ಹಾಗೆ ಕಾರ್ಬನ್ ಡೈಆಕ್ಸೈಡ್ ಜೊತೆಗೆ ವಾಟರ್ ಬೇಕಾಗುತ್ತೆ. ವಾಟರ್ ಹೇಗೆ ಲೀವ್ಸ್ಗೆ ರೀಚ್ ಆಗುತ್ತೆ ಅಂತಂದರೆ ಅದರಲ್ಲಿರುವಂತಹ ಕ್ಸೈಲಮ್ ಮೂಲಕ ವಾಟರು ಎಲೆಗಳಿಗೆ ರೀಚ್ ಆಗುತ್ತೆ. ಸೊ ಈಗ ವಾಟರ್ ರೀಚ್ ಆಯಿತು ಎಲೆಗಳನ್ನು, ಹಾಗೆ ಕಾರ್ಬನ್ ಡೈಆಕ್ಸೈಡ್ ರೀಚ್ ಆಯಿತು. ಈಗ ಅಲ್ಲಿರುವಂಥ ಕ್ಲೋರೋಫಿಲ್ ಏನು ಮಾಡುತ್ತೆ ಅಂತಂದರೆ in presence of sunlight, so sunlight ಇರಬೇಕಾಗತ್ತೆ. ಸೊ ಸನ್ಲೈಟನ್ನ ಮೂಲಕ ಅದೇನು ಮಾಡುತ್ತೆ, ಈ ಕಾರ್ಬನ್ ಡೈಆಕ್ಸೈಡ್ ಹಾಗೆ ವಾಟರನ್ನು ಬಳಸ್ಕೊಂಡು ಕ್ಲೋರೋಫಿಲ್ ಏನು ಮಾಡುತ್ತೆ ಅಂತಂದರೆ ಕಾರ್ಬೋಹೈಡ್ರೇಟನ್ನು ಪ್ರಿಪೇರ್ ಮಾಡುತ್ತೆ. ಸೊ ಹೀಗೆ ಫೋಟೋಸಿಂಥಸಿಸ್ ನಡೆಯುವಂಥ ವಿಧಾನ. ಸೊ ಇಲ್ಲಿ ಕ್ವಿಕ್ಕಾಗಿ ರಿವಿಷನ್ ಇನ್ನೊಂದು ಸಲ ಮಾಡ್ಕೊಳ್ಳೋದಾದರೆ ನಮ್ಮ ಫೋಟೋಸಿಂಥಸಿಸ್ಗೆ ಬೇಕಾಗಿರುವಂಥ ಮೆಟೀರಿಯಲ್ಸು ಕಾರ್ಬನ್ ಡೈಆಕ್ಸೈಡ್ ಹಾಗೆ ವಾಟರ್, ಸನ್ಲೈಟ್ ಹಾಗೆ ಕ್ಲೋರೋಫಿಲ್, ಈ 4 ಐಟಮ್ಸು ಬೇಕಾಗುತ್ತೆ. ಈ ಕಾರ್ಬನ್ ಡೈಆಕ್ಸೈಡು ಲೀಫಲ್ಲಿರುವಂತಹ ಹೋಲ್ಸ್ ಆದಂತಹ ಸ್ಟೊಮ್ಯಾಟಾ ಮೂಲಕ ಅದು ಲೀವ್ಸ್ಗೆ ರೀಚ್ ಆಗುತ್ತೆ. ಹಾಗೆ ವಾಟರ್ ಏನಾಗುತ್ತೆ, ಕ್ಸೈಲಮ್ ಮೂಲಕ ಲೀವ್ಸನ್ನು ರೀಚ್ ಆಗುತ್ತೆ. ಆಗ ಅಲ್ಲಿರುವಂಥ chlorophyll in presence of sunlight ಅವೆರಡನ್ನ ಬಳಸ್ಕೊಂಡು ಏನು ಮಾಡುತ್ತೆ, ಕಾರ್ಬೋಹೈಡ್ರೇಟನ್ನು ತಯಾರಿಸುತ್ತೆ. ಅದ್ರ ಜೊತೆಗೆ ಬೈ ಪ್ರಾಡಕ್ಟಾಗಿ ಯಾವ್ದು ರಿಲೀಸ್ ಆಗುತ್ತೆ ಅಂತಂದರೆ ಆಕ್ಸಿಜನ್ ರಿಲೀಸ್ ಆಗುತ್ತೆ. ಸೊ ಹೀಗೆ ಸಸ್ಯಗಳಲ್ಲಿ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆಯ ಮೂಲಕ ಸಸ್ಯಗಳೇನು ಮಾಡ್ತವೆ, ತಮಗೆ ಬೇಕಾಗಿರುವಂತಹ ಆಹಾರವನ್ನು ತಾವೇ ತಯಾರಿಸ್ಕೊಳ್ತವೆ. ಸೊ ಇಲ್ಲಿ ಈ ಫಿಗರ್ಸ್ ಏನಿದೆ, ಸೆಕ್ಷನ್ ಆಫ್ ಅ ಲೀಫ್ ಹಾಗೆ ಸ್ಟೊಮ್ಯಾಟೊ, ಈ ಎರಡೂ ಫಿಗರ್ಸನ್ನು ನೀವು ಪ್ರಾಕ್ಟೀಸ್ ಮಾಡ್ಕೋಬೇಕಾಗತ್ತೆ. ನಮ್ಮ GPSTR ಎಕ್ಸಾಮಲ್ಲಿ ಈ ಥರದ ಫಿಗರ್ಸನ್ನು ಡ್ರಾ ಮಾಡೋದಕ್ಕೂ ಸಹ ಕೇಳ್ತಾರೆ. ಓಕೆ, ನೆಕ್ಸ್ಟ್ ಫೋಟೋಸಿಂಥಸಿಸ್ ಬಗ್ಗೆ ಇನ್ನೊಂದಷ್ಟು ಇನ್ಫಾರ್ಮೇಷನನ್ನು ನೋಡೋದಾದರೆ, desert plants have scale or spine like leaves because desert plants ಕ್ಯಾಕ್ಟಸನ್ನು observe ಮಾಡಿದಾಗ ಅಲ್ಲಿ ಗ್ರೀನ್ ಕಲರ್ ಪಾರ್ಟ್ ಏನು ಕಾಣಿಸುತ್ತೆ, ಆ ಗ್ರೀನ್ ಕಲರ್ಡ್ ಪಾರ್ಟ್ ಏನದು ಅಂದರೆ ಸ್ಟೆಮ್ ಅದು. ಸೊ ಅದು ಲೀಫ್ ಅಲ್ಲ. ಸೊ ಆ ಸ್ಟೆಮ್ ಮೇಲೆ ಇರೋಂತಹ ಸಣ್ಣ ಸಣ್ಣ ಮುಳ್ಳುಗಳು ಇರ್ತಾವಲ್ಲ, ಆ ಮುಳ್ಳುಗಳು ಲೀವ್ಸು. ಸೊ ಅಲ್ಲಿರೋಂಥ ಡೆಸರ್ಟ್ ಪ್ಲ್ಯಾಂಟ್ಸಲ್ಲಿರುವಂತಹ ಲೀವ್ಸು ಮುಳ್ಳುಗಳಾಗಿ ಮಾರ್ಪಟ್ಟಿರುತ್ತೆ. ಯಾಕೆ ಇದು ಅಂತಂದರೆ ಈ ಬದಲಾವಣೆ ಯಾಕೆ ಅದರಲ್ಲಿ, ಅಥವಾ ಈ ಹೊಂದಾಣಿಕೆ ಯಾಕೆ ಡೆಸರ್ಟ್ ಪ್ಲಾಂಟ್ಸಲ್ಲಿ ಅಂತಂದರೆ to reduce loss of water by transpiration. So ಲೀವ್ಸಲ್ಲಿ ಇರುವಂತಹ ಸ್ಟೊಮ್ಯಾಟೊ ಏನಿದೆ ಅದರ ಮೂಲಕ ಟ್ರಾನ್ಸ್ಪಿರೇಷನ್ ಮೂಲಕ ಸಸ್ಯದ ದೇಹದಲ್ಲಿರುವಂತಹ ನೀರು ಹೊರ ಹಾಕ್ಬಿಡುತ್ತೆ. ಸೊ ಆ ಹೊರ ಹಾಕುವ ಕ್ರಿಯೆಯನ್ನೇ ನಾವು ಟ್ರಾನ್ಸ್ಪಿರೇಷನ್ ಅಂತ ಕರಿತೀವಿ. ಆ ಡೆಸರ್ಟಲ್ಲಿ ನೀರು ಸಿಗೋದೇ ಅಪರೂಪ. ಸೊ ಡೆಸರ್ಟಲ್ಲಿ ಅಂತಂದರೆ ನೀರು ಕಡಿಮೆ ಇರುತ್ತೆ. ಸೊ ಆಗ ಸಸ್ಯದ ದೇಹದಲ್ಲಿರುವಂತಹ ನೀರು ಹೊರ ಹಾಕದೇ ಇರಲಿ ಅನ್ನೋ ಕಾರಣಕ್ಕೆ ಆ ಲೀವ್ಸ್ ಏನಾಗಿರುತ್ತೆ ಅಂತಂದರೆ ಸಣ್ಣ ಸಣ್ಣದಾಗಿರುತ್ತೆ ಅಥವಾ ಸ್ಪೈನ್ ಅಥವಾ ಮುಳ್ಳುಗಳಾಗಿ ಮಾರ್ಪಾಟನ್ನು ಹೊಂದಿರುತ್ತೆ. ಹಾಗೆ the leaves other than green colour, ಇಲ್ಲಿ ಕೊಟ್ಟಿರುವಂಥ ಲೀವ್ಸನ್ನು ಅಬ್ಸರ್ವ್ ಮಾಡಿದಾಗ ಇದು ಡಿಫ್ರೆಂಟ್ ಡಿಫ್ರೆಂಟ್ ಕಲರಲ್ಲಿರುವಂಥ ಲೀವ್ಸ್ ಇದೆ. ಈ ಥರದ ಲೀವ್ಸಲ್ಲಿ ಡಿಫ್ರೆಂಟ್ ಕಲರ್ ಇರುವಂಥ ಲೀವ್ಸಲ್ಲಿ ಫೋಟೋಸಿಂಥಸಿಸ್ ನಡೆಯುತ್ತಾ ಅಥವಾ ಇಲ್ವಾ ಅಂತಂದರೆ ನಡೆಯುತ್ತೆ. ಯಾಕೆ ಅಂತಂದರೆ ಅದರಲ್ಲೂ ಸಹ ಕ್ಲೋರೋಫಿಲ್ ಇರುತ್ತೆ. ಹಾಗೆ ಬೇರೆ ಬೇರೆ ಕಲರ್ಡ್ ಪಿಗ್ಮೆಂಟ್ಸ್ ಏನಿದೆ ಆ ಪಿಗ್ಮೆಂಟ್ಸು ಈ ಗ್ರೀನ್ ಕಲರ್ಡನ್ನು ಸಪ್ರೆಸ್ ಮಾಡ್ತಾ ಇರುತ್ತೆ ಅಷ್ಟೇ. ಸೊ ಅಲ್ಲಿ ಕ್ಲೋರೋಫಿಲ್ ಇರುತ್ತೆ, ಅದ್ರ ಮೂಲಕ ಫೋಟೋಸಿಂಥಸಿಸ್ ನಡೆಯುತ್ತೆ. ಹಾಗೆ ಫೋಟೋಸಿಂಥಸಿಸಲ್ಲಿ ರಿಲೀಸ್ ಆಗೋಂತಹ ಬೈ ಪ್ರಾಡಕ್ಟ್ ಯಾವುದು ಅಂದರೆ ಕಾರ್ಬೋಹೈಡ್ರೇಟ್. ಸೊ ಕಾರ್ಬೋಹೈಡ್ರೇಟೇ ಅಂತ ಹೇಗೆ ಟೆಸ್ಟ್ ಮಾಡಬಹುದು ಅಂತಂದರೆ ನಾವು ಅಯೋಡಿನ್ ಟೆಸ್ಟನ್ನು ಮಾಡಬಹುದು. ಸೊ ಅಯೋಡಿನ್ ಟೆಸ್ಟ್ ಮೂಲಕ ಆ ಲೀವ್ಸಲ್ಲಿ ಕಾರ್ಬೋಹೈಡ್ರೇಟ್ ಇದೆಯಾ ಇಲ್ವಾ ಅಥವಾ ಸ್ಟಾರ್ಚ್ ಇದೆಯಾ ಇಲ್ವಾ ಅಂತ ಕಂಡುಹಿಡಿಯೋದು ಹೇಗೆ ಅಂತಂದರೆ ಒಂದು ಲೀಫನ್ನು ತಗೊಂಡು ನಾವು ಅದಕ್ಕೆ ಒಂದು 2-3 ಡ್ರಾಪ್ಸಷ್ಟು ಅಯೋಡಿನ್ ಸೊಲ್ಯೂಷನನ್ನು ಹಾಕಬೇಕಾಗತ್ತೆ. ಸೊ ಅಯೋಡಿನ್ ಸೊಲ್ಯೂಷನನ್ನು ಹಾಕಿದಾಗ ಅದು ಬ್ಲೂ ಬ್ಲ್ಯಾಕ್ ಕಲರ್ಗೆ ಟರ್ನ್ ಆಯಿತು ಅಂತಂದರೆ ಅದರಲ್ಲಿ ಕಾರ್ಬೋಹೈಡ್ರೇಟ್ ಪ್ರೊಡ್ಯೂಸ್ ಆಗಿದೆ ಅಂತ ಅರ್ಥ. ಸೊ ಈ ಥರ ನಾವು ಕಾರ್ಬೋಹೈಡ್ರೇಟ್ ಟೆಸ್ಟ್ ಅಥವಾ ಸ್ಟಾರ್ಚ್ ಟೆಸ್ಟ್ ಹೇಗೆ ಮಾಡಬಹುದು ಅಂತಂದರೆ ಅಯೋಡಿನ್ ಟೆಸ್ಟನ್ನು ಬಳಸ್ಕೊಂಡು. ಹಾಗೆ ಸಸ್ಯಗಳಿಗೆ ಬೇಕಾಗಿರುವಂತಹ ನೈಟ್ರೋಜನ್ ಹೇಗೆ ಸಿಗುತ್ತೆ ಸಸ್ಯಗಳಿಗೆ ಅಂತಂದರೆ ವಾತಾವರಣದಲ್ಲಿರುವಂತಹ ನೈಟ್ರೋಜನನ್ನು ಸಸ್ಯಗಳು ಡೈರೆಕ್ಟಾಗಿ ಅಬ್ಸಾರ್ಬ್ ಮಾಡ್ಕೊಳ್ಳೋದಿಲ್ಲ. ಸೊ ವಾತಾವರಣದಲ್ಲಿ ನೈಟ್ರೋಜನ್ನು ಜಾಸ್ತಿ ಇರುತ್ತೆ ಅಲ್ವಾ. ಸೊ 78% ಅಷ್ಟು ನೈಟ್ರೋಜನ್ ಇರುತ್ತೆ, 78% ಅಷ್ಟು ನೈಟ್ರೋಜನ್ ಇರುತ್ತೆ, ಹಾಗೆ 21% ಅಷ್ಟು ಆಕ್ಸಿಜನ್ ಇರುತ್ತೆ. ಸೊ ಇಷ್ಟು ಜಾಸ್ತಿ ನೈಟ್ರೋಜನ್ ಇದ್ದರೂ ಸಹ ಈ ನೈಟ್ರೋಜನನ್ನು ಪ್ಲ್ಯಾಂಟ್ಸ್ ಡೈರೆಕ್ಟಾಗಿ ಅಬ್ಸಾರ್ಬ್ ಮಾಡ್ಕೊಳ್ಳೋದಿಲ್ಲ. ಸೊ ಅದನ್ನು ಏನು ಮಾಡುತ್ತೆ ಅಂತಂದರೆ ಆ ನೈಟ್ರೋಜನನ್ನು ಬ್ಯಾಕ್ಟೀರಿಯಾಗಳಿರ್ತವೆ, ನೈಟ್ರೋಜನ್ ಫಿಕ್ಸಿಂಗ್ ಬ್ಯಾಕ್ಟೀರಿಯಾಗಳಿರ್ತವೆ, ಆ ಬ್ಯಾಕ್ಟೀರಿಯಾಗಳು ಯೂಸ್ಫುಲ್ ಪ್ರಾಡಕ್ಟ್ಸ್ ಆಗಿ ನೈಟ್ರೇಟ್ ಹಾಗೆ ನೈಟ್ರೇಟ್ಗಳಾಗಿ ಕನ್ವರ್ಟ್ ಮಾಡುತ್ತೆ. ಅವುಗಳನ್ನು ಸಸ್ಯಗಳು ಬೇರುಗಳ ಮೂಲಕ ಅಬ್ಸಾರ್ಬ್ ಮಾಡ್ಕೊಳ್ತವೆ. ಸೊ ಹೀಗೆ ಸಸ್ಯಗಳಲ್ಲಿ ಫೋಟೋಸಿಂಥಸಿಸ್ ನಡೆಯುತ್ತೆ. ಇವಿಷ್ಟು ಕ್ವೆಶನ್ಸು ಫೋಟೋಸಿಂಥಸಿಸ್ ಮೇಲೆ ಅರೈಸ್ ಆಗುವಂತಹ ಕ್ವೆಶನ್ಸು. ಓಕೆ, ಸೊ ಇಷ್ಟೊತ್ತು ನಾವು ಪ್ಲ್ಯಾಂಟ್ಸಲ್ಲಿ ಹೇಗೆ ಆಟೋಟ್ರೋಪಿಕ್ ನ್ಯೂಟ್ರಿಷನ್ ನಡೆಯುತ್ತೆ, ಹಾಗೆ ಪ್ಲ್ಯಾಂಟ್ಸ್ ತಮಗೆ ಬೇಕಾಗಿರುವಂತಹ ಆಹಾರವನ್ನು ಹೇಗೆ ತಯಾರಿಸ್ಕೊಳ್ತವೆ ಅನ್ನೋದನ್ನು ನೋಡಿದ್ವಿ. ಪ್ಲ್ಯಾಂಟ್ಸಲ್ಲೂ ಸಹ ಕೆಲವೊಂದು ಅವುಗಳಿಗೆ ಬೇಕಾಗಿರುವಂತಹ ಆಹಾರವನ್ನು ಪಡೆದುಕೊಳ್ಳೋದಕ್ಕೆ ಇತರೆ ಸಸ್ಯಗಳ ಮೇಲೆ ಅಥವಾ ಇತರೆ ಜೀವಿಗಳ ಮೇಲೆ ಅವು ಅವಲಂಬಿತವಾಗಿರ್ತವೆ. ಅಂಥ ಪ್ಲ್ಯಾಂಟ್ಸನ್ನು ನಾವೇನಂತ ಕರಿತೀವಿ? ಎಟ್ರೋಟ್ರೋಪಿಕ್ ಪ್ಲ್ಯಾಂಟ್ಸ್ ಅಂತ ಕರಿತೀವಿ. ಎಕ್ಸಾಂಪಲ್ಸ್ ನೋಡೋದಾದರೆ ಪ್ಯಾರಾಸೈಟಿಕ್ ಅಥವಾ ಪರಾವಲಂಬಿ ಸಸ್ಯಗಳು ಅಂತ. ಸೊ ಪರಾವಲಂಬಿ ಸಸ್ಯಗಳು ಅಂತಂದರೆ ಅವುಗಳಿಗೆ ಬೇಕಾಗಿರುವಂತಹ ಆಹಾರವನ್ನು ಪಡೆದುಕೊಳ್ಳೋದಕ್ಕೆ ಅವೇನು ಮಾಡ್ತವೆ ಅಂದರೆ ಬೇರೆ ಸಸ್ಯಗಳ ಮೇಲೆ ಅಥವಾ ಬೇರೆ ಮರಗಳ ಮೇಲೆ ಅವು ಬೆಳೀತವೆ. ಅಂಥ ಸಸ್ಯಗಳನ್ನು ನಾವು ಪ್ಯಾರಾಸೈಟಿಕ್ ಅಥವಾ ಪರಾವಲಂಬಿ ಸಸ್ಯಗಳು. ಈ ಹೆಸರೇ ತಿಳಿಸೋ ಹಾಗೆ ಪರಾವಲಂಬಿ ಅಂದರೆ ಬೇರೆ ಸಸ್ಯಗಳ ಮೇಲೆ ಅವಲಂಬಿತವಾಗಿರುವಂತಹ ಸಸ್ಯಗಳನ್ನು ಪರಾವಲಂಬಿ ಅಥವಾ ಪ್ಯಾರಾಸೈಟಿಕ್ ಪ್ಲಾಂಟ್ಸ್ ಅಂತ ಕರಿತೀವಿ. ಎಕ್ಸಾಂಪಲ್ ಹೇಳೋದಾದರೆ ಕಸ್ಕ್ಯೂಟ ಅಥವಾ ಅಮಾರ್ಬೆಲ್ ಅಂತ ಹೇಳ್ತೀವಿ. ಸೊ ಇಲ್ಲಿ ಈ ಚಿತ್ರದಲ್ಲಿ ಅಬ್ಸರ್ವ್ ಮಾಡಿದಾಗ ಇಲ್ಲಿ ದೊಡ್ಡದೊಂದು ಮರ ಇದೆ, ಅದರ ಮೇಲೆ ಯೆಲ್ಲೋ ಕಲರ್ ಬಳ್ಳಿ ಥರ ಹಿಂಗೆ ಹರಡಿದೆ ಅಲ್ವಾ. ಸೊ ಇದನ್ನೇ ನಾವು ಅಮಾರ್ಬಲ್ ಅಥವಾ ಕಸ್ಕ್ಯೂಟ ಅಂತ ಕರಿತೀವಿ. ಸೊ ಅಲ್ಲಿ ಯೆಲ್ಲೋ ಕಲರ್ ಇದೆ, ಆ ಪ್ಲಾಂಟ್ ಎಲ್ಲ ಯೆಲ್ಲೋ ಕಲರ್ ಇದೆ ಅಂತಂದರೆ ಅಲ್ಲಿ ಗ್ರೀನ್ ಪಿಗ್ಮೆಂಟ್ ಇಲ್ಲ. ಗ್ರೀನ್ ಪಿಗ್ಮೆಂಟ್ ಇಲ್ಲದೆ ಇರುವಂತಹ ಒಂದು ಬಳ್ಳಿ ಅದು ಅಷ್ಟೇ. ಸೊ ಅಲ್ಲಿ ಏನಾಗುತ್ತೆ, ಗ್ರೀನ್ ಪಿಗ್ಮೆಂಟ್ ಇಲ್ಲದೆ ಇರೋದ್ರಿಂದ, ಕ್ಲೋರೋಫಿಲ್ ಇಲ್ಲದೆ ಇರೋದ್ರಿಂದ ಆ ಪ್ಲಾಂಟು ತನಗೆ ಬೇಕಾಗಿರೋ ಆಹಾರವನ್ನು ತಯಾರಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಅದೇನು ಮಾಡುತ್ತೆ ಅಂತಂದರೆ ಬೇರೆ ಮರದ ಮೇಲೆ ಬೆಳೆಯುತ್ತೆ. ಸೊ ಅದರಿಂದ ಏನು ಮಾಡುತ್ತೆ, ಅದಕ್ಕೆ ಬೇಕಾಗಿರುವಂತಹ ನ್ಯೂಟ್ರಿಯೆಂಟ್ಸನ್ನು ಪಡೆದುಕೊಳ್ಳುತ್ತೆ. ಸೊ ಹಾಗಾಗಿ ಇದನ್ನು ನಾವೇನಂತ ಕರಿತೀವಿ, ಪರಾವಲಂಬಿ ಅಥವಾ ಪ್ಯಾರಾಸೈಟಿಕ್ ಪ್ಲಾಂಟ್ ಅಂತ ಕರಿತೀವಿ. ಸೊ ಇನ್ನೊಂದು ಎಕ್ಸಾಂಪಲ್ ನೋಡೋದಾದರೆ ಇನ್ಸೆಕ್ಟಿವೋರಸ್ ಪ್ಲಾಂಟ್ಸ್ ಅಥವಾ ಕೀಟಹಾರಿ ಸಸ್ಯ ಅಂತ ಕರಿತೀವಿ. ಈ ಹೆಸರೇ ತಿಳಿಸೋ ಹಾಗೆ ಕೀಟಾಹಾರಿ ಅಂದರೆ ಕೀಟಗಳನ್ನು ತಿನ್ನತ್ತೆ ಅಂತ. ಆ ಸಸ್ಯ ಕೀಟಗಳನ್ನು ತಿನ್ನುತ್ತೆ. ಯಾವ ಪರ್ಪಸ್ಗೆ ಅದು ಕೀಟಗಳನ್ನು ತಿನ್ನತ್ತೆ ಅಂತ ನೋಡೋದಾದರೆ ಇಲ್ಲಿ ಫಿಗರನ್ನು ಅಬ್ಸರ್ವ್ ಮಾಡಿದಾಗ ಈ ಸಸ್ಯದ ಲೀವ್ಸ್ ಏನಿದೆ ಕೊನೆಗಳಲ್ಲಿ ಅದು ಹೂಜಿ ಥರ ಅಥವಾ ಪಿಚರ್ ಥರ ಕನ್ವರ್ಟ್ ಆಗಿದೆ ಈ ಥರ. ಸೊ ಅಲ್ಲೇನಿರುತ್ತೆ, ಕೆಲವೊಂದು ಕೆಮಿಕಲ್ ಸಬ್ಸ್ಟೆನ್ಸಸ್ ಇರುತ್ತೆ. ಆ ಕೆಮಿಕಲ್ಸು ಇನ್ಸೆಕ್ಟ್ಸನ್ನು ಅಟ್ರ್ಯಾಕ್ಟ್ ಮಾಡ್ಕೊಳ್ಳುತ್ತೆ. ಯಾವಾಗ ಇನ್ಸೆಕ್ಟ್ಸ್ ಇದರಲ್ಲಿ ಬರುತ್ತೆ, ಹೂಜಿಯೊಳಗೆ ಬೀಳುತ್ತೆ, ಆಗ ಈ ಲಿಡ್ ಕ್ಲೋಸ್ ಆಗಿಬಿಡುತ್ತೆ. ಸೊ ಇದು ಕ್ಲೋಸ್ ಆದ ತಕ್ಷಣ ಅಲ್ಲಿರುವಂಥ ಕೆಮಿಕಲ್ಸು ಆ ಇನ್ಸೆಕ್ಟನ್ನು ಜೀರ್ಣಿಸ್ಕೊಳ್ಳುತ್ತೆ. ಸೊ ಇಲ್ಲಿ ಇನ್ಸೆಕ್ಟ್ಸನ್ನು ಯಾಕೆ ಈ ಪ್ಲ್ಯಾಂಟ್ ತಿನ್ನತ್ತೆ ಅಥವಾ ಈ ಇನ್ಸೆಕ್ಟ್ಸನ್ನು ಯಾಕೆ ಬೇಕು ಈ ಪ್ಲ್ಯಾಂಟ್ಸು ಅಂತ ಕೇಳಿದ್ರೆ, ಅದಕ್ಕೆ ನೈಟ್ರೋಜನ್ ತಗೊಳ್ಳೋದಿಕ್ಕೆ. ನೈಟ್ರೋಜನ್ ಈ ಸಸ್ಯಕ್ಕೆ ಎಲ್ಲಿಂದ ಸಿಗುತ್ತೆ ಅಂತಂದರೆ ಆ ಇನ್ಸೆಕ್ಟ್ಸಿಂದ ಸಿಗುತ್ತೆ. ಜೊತೆಗೆ ಈ ಪ್ಲ್ಯಾಂಟ್ ಏನಿದೆ ಇದು ಫೋಟೋಸಿಂಥಸಿಸನ್ನು ಸಹ ಮಾಡುತ್ತೆ. ಅಂದರೆ ಫೋಟೋಸಿಂಥಸಿಸ್ ಮೂಲಕ ಕಾರ್ಬೋಹೈಡ್ರೇಟ್ಸನ್ನು ಇದು ಪ್ರಿಪೇರ್ ಮಾಡ್ಕೊಳ್ಳುತ್ತೆ. ಜೊತೆಗೆ ಇದು ನೈಟ್ರೋಜನ್ ಬೇಕಾಗಿರುತ್ತೆ ಅಲ್ಲ, ಸೊ ನೈಟ್ರೋಜನ್ ಪರ್ಪಸ್ಗೆ ಇದು ಕೀಟಗಳನ್ನು ತಿನ್ನುವಂಥದ್ದು. ಸೊ ಇದಕ್ಕೆ ಬೇಕಾಗಿರೋಂತಹ ನೈಟ್ರೋಜನ್ ಎಲ್ಲಿಂದ ಸಿಗುತ್ತೆ ಅಂತಂದರೆ ಈ ಇನ್ಸೆಕ್ಟ್ಸಿಂದ ಸಿಗುತ್ತೆ. ಅದಕ್ಕೆ ಈ ಪ್ಲಾಂಟನ್ನು ನಾವೇನಂತ ಕರಿಬಹುದು ಅಂತಂದರೆ ಪಾರ್ಷಿಯಲ್ ಹೆಟ್ರೋಟ್ರೋಪಿಕ್ ನ್ಯೂಟ್ರಿಷನ್ ಅಥವಾ ಪಾರ್ಷಿಯಲ್ ಹೆಟ್ರೋಟ್ರೋಫಿಕ್ ಪ್ಲಾಂಟ್ ಅಂತ ಹೇಳಬಹುದು. ಯಾಕೆ ಪಾರ್ಷಿಯಲ್ ಅಂತಂದರೆ ಇದು ಫುಡ್ಡನ್ನು ತಯಾರಿಸ್ಕೊಳ್ಳುತ್ತೆ, ಕಂಪ್ಲೀಟಾಗಿ ಫುಡ್ಗೆ ಇದು ಬೇರೆದ್ರ ಮೇಲೆ ಡಿಪೆಂಡ್ ಆಗಿಲ್ಲ. ಕೇವಲ ನೈಟ್ರೋಜನ್ ತಗೊಳ್ಳೋದಕ್ಕೆ ಮಾತ್ರ, ನೈಟ್ರೋಜನ್ ಸಿಗೋದಕ್ಕೆ ಮಾತ್ರ ಅದು ಇನ್ಸೆಕ್ಟ್ಸನ್ನು ತಗೊಳ್ಳೋದ್ರಿಂದ ಇದನ್ನು ಪಾರ್ಷಿಯಲ್ ಹೆಟ್ರೋಟ್ರೋಪಿಕ್ ಪ್ಲಾಂಟ್ ಅಂತ ಕರಿತೀವಿ. ಸೊ ಎಕ್ಸಾಂಪಲ್ಸ್ ಯಾವ್ಯಾವು ಇನ್ಸೆಕ್ಟಿವೋರಸ್ ಪ್ಲಾಂಟ್ಸ್ಗೆ ಅಂದರೆ pitcher plant, Venus fly trap, ಹಾಗೆ ಸನ್ ಡೀವ್ಸ್, ಇವೆಲ್ಲನೂ ಸಹ ಎಕ್ಸಾಂಪಲ್ಸ್ ಫಾರ್ ಇನ್ಸೆಕ್ಟಿವೋರ್ಸ್ ಅಥವಾ ಕೀಟಹಾರಿ ಸಸ್ಯಗಳು. ನೆಕ್ಸ್ಟ್ ಇನ್ನೊಂದು ಎಕ್ಸಾಂಪಲ್ ಯಾವುದು ಹೆಟ್ರೋಟ್ರೋಪಿಕ್ ಮೋಡ್ ಆಫ್ ನ್ಯೂಟ್ರಿಷನ್ಗೆ ಅಂದರೆ ಸ್ಯಾಪ್ರೋಫೈಟ್ಸ್ ಅಥವಾ ಕೊಳೆತಿನಿಗಳು ಅಂತ. ಕೊಳೆತಿನಿಗಳು ಅಂತಂದರೆ ಅದರ ಹೆಸರಲ್ಲೇ ನಮಗೆ ಅರ್ಥ ಆಗುತ್ತೆ, ಕೊಳೆಯುತ್ತಿರುವಂತಹ ವಸ್ತುವಿನ ಮೂಲಕ ಅದಕ್ಕೆ ಬೇಕಾಗಿರುವಂತಹ ನ್ಯೂಟ್ರಿಯೆಂಟ್ಸನ್ನು ಪಡೆದುಕೊಳ್ಳುವಂತಹ ಒಂದು ಸಸ್ಯ. ಆ ಸಸ್ಯಗಳನ್ನು ನಾವೇನಂತ ಕರಿತೀವಿ, ಕೊಳೆತಿನಿಗಳು ಅಥವಾ ಸ್ಯಾಪ್ರೋಫೈಟ್ಸ್ ಅಂತ ಕರಿತೀವಿ. ಎಕ್ಸಾಂಪಲ್ಸ್ ಯಾವ್ದ್ಯಾವುದು ಅಂದರೆ ಫಂಗೈ. ಸೊ ಮಶ್ರೂಮ್ ಸಹ ಫಂಗೈನ ಒಂದು ವಿಧ. ಈ ಮಶ್ರೂಮ್ ಅಥವಾ ಫಂಗೈ ಎಲ್ಲಿ ಬೆಳೆಯುತ್ತೆ ಅಂತಂದರೆ ಕೊಳೆಯುತ್ತಿರುವಂತಹ ವಸ್ತುಗಳ ಮೇಲೆ ಬೆಳೆಯುತ್ತೆ. ಸೊ ಇಲ್ಲಿ ಫಿಗರನ್ನು ಅಬ್ಸರ್ವ್ ಮಾಡಿದಾಗ ಅದು ಎಲ್ಲಿ ಬೆಳೆಯುತ್ತೆ ಮಶ್ರೂಮ್ ಅಂತಂದರೆ ಕೊಳಿತಾ ಇರುವಂತಹ ಮೆಟೀರಿಯಲ್ಸಲ್ಲಿ, ಕೊಳಿತಾ ಇರುವಂತಹ ಜಾಗದಲ್ಲಿ ಮಶ್ರೂಮ್ಸು ಬೆಳ್ಕೊಳ್ಳುತ್ತೆ. ಅಂದರೆ ಅವು ಎಲ್ಲಿಂದ ಆಹಾರವನ್ನು ಪಡೆದುಕೊಳ್ತವೆ ಮಶ್ರೂಮ್ಸ್ ಅಂತಂದರೆ ಕೊಳಿತಾ ಇರುವಂತಹ ವಸ್ತುವಿನ ಮೂಲಕ ಅವಕ್ಕೆ ಬೇಕಾಗಿರುವಂತಹ ಆಹಾರವನ್ನು ಪಡೆದುಕೊಳ್ತವೆ. ಸೊ ಹಾಗಾಗಿ ಈ ಮಶ್ರೂಮ್ಸನ್ನು ಏನಂತ ಕರಿತೀವಿ ಅಂದರೆ ಸ್ಯಾಪ್ರೋಫೈಟ್ಸ್ ಅಂತ ಕರಿತೀವಿ. ಹಾಗೆ ಇಲ್ಲಿ ಅಬ್ಸರ್ವ್ ಮಾಡಿದಾಗ ಬ್ರೆಡ್ ಚೂರನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ ಅಬ್ಸರ್ವ್ ಮಾಡಿದಾಗ ಬ್ರೆಡ್ ಮೇಲೆ ಕೆಲವೊಂದು ಸ್ಪೋರ್ಸ್ ಥರ ಕಾಣಿಸ್ತಾ ಇದೆ ಅಲ್ವಾ? ಸೊ ಇದನ್ನೇ ನಾವು ಫಂಗೈ ಅಂತ ಕರಿತೀವಿ. ಆ ಫಂಗೈ ಸಹ ಯಾವುದರಿಂದ ಆಹಾರವನ್ನು ಪಡ್ಕೊಳ್ತಾ ಇದೆ ಅಂದರೆ ಬ್ರೆಡ್ ಕೊಳಿತಾ ಇರುವಂತಹ ಬ್ರೆಡ್ ಮೇಲೆ ಅದು ಬೆಳೆದಿರುತ್ತೆ. ಸೊ ಹಾಗಾಗಿ ಅದನ್ನು ಸಹ ನಾವು ಸ್ಯಾಪ್ರೋಫೈಟ್ಸ್ ಅಥವಾ ಕೊಳೆತಿನಿಗಳು ಅಂತ ಕರಿತೀವಿ. ನೆಕ್ಸ್ಟ್ ಇನ್ನೊಂದು ಟೈಪ್ ಆಫ್ ಹೆಟ್ರೋಟ್ರೋಪಿಕ್ ನ್ಯೂಟ್ರಿಷನ್ ಯಾವುದು ಅಂತಂದರೆ ಸಿಂಬಯೋಸಿಸ್ ಅಥವಾ ಸಹಜೀವನ ಅಂತ ಕರಿತಾರೆ. ಸಹಜೀವನ ಅಂತಂದರೆ ಇಲ್ಲಿ ಎರಡು ಜೀವಿಗಳು ಒಟ್ಟಾಗಿ ಜೀವಿಸುವಂಥದ್ದು. ಸೊ ಇಲ್ಲಿ ಎರಡು ಜೀವಿಗಳು ಒಟ್ಟಾಗಿ ಜೀವಿಸ್ತವೆ. ಆ ಎರಡೂ ಜೀವಿಗಳಿಗೂ ಸಹ ಒಂದರಿಂದ ಇನ್ನೊಂದಕ್ಕೆ ಪ್ರಯೋಜನ ಇರುತ್ತೆ. ಸೊ ಹಾಗಾಗಿ ಇದನ್ನು ಸಹಜೀವನ ಅಂತ ಕರಿತೀವಿ. ಸೊ ಇಲ್ಲಿ ಅಬ್ಸರ್ವ್ ಮಾಡಿದಾಗ ಎಕ್ಸಾಂಪಲ್ ಯಾವುದು ಅಂದರೆ ಲಿಚೆನ್ಸ್ ಅಥವಾ ಕಲ್ಲು ಹೂವು ಅಂತ ಕರೀತಾರೆ. ಈ ಕಲ್ಲು ಹೂವು ಆಲ್ಗಾ ಮತ್ತು ಫಂಗೈ ಇವೆರಡರ ಮಿಕ್ಸ್ ಆಗಿರುತ್ತೆ, ಅಂದರೆ ಶೈವಲ ಶಿಲೀಂಧ್ರ. ಸೊ ಇಲ್ಲಿ ಎರಡು ಜೀವಿಗಳು ಒಟ್ಟಾಗಿ ಜೀವಿಸ್ತವೆ. ಇದನ್ನು ಕೇಳ್ತಾರೆ, ಲಿಚೆನ್ಸ್ ಅನ್ನೋದು ಯಾವ ಎರಡು ಜೀವಿಗಳ ಒಂದು ಕೂಡು ಜೀವನ ಅಥವಾ ಸಹಜೀವನ ಅಂತ ಕೇಳಬಹುದು. ಅಲ್ಲಿ ಯಾವ ಎರಡು ಜೀವಿಗಳಿರ್ತವೆ ಅಂತಂದರೆ ಆಲ್ಗಾ ಇರುತ್ತೆ, ಹಾಗೆ ಫಂಗೈ ಇರುತ್ತೆ. ಹಾಗೆ ಈ ಎರಡರಲ್ಲಿ ಏನು ವರ್ಕ್ ಮಾಡ್ತವೆ, ಯಾವುದು ಯಾವ ಕೆಲಸ ಮಾಡುತ್ತೆ? ಶೈವಲ ಅಥವಾ ಆಲ್ಗಾ ಅನ್ನೋದೇನು ಅಂದರೆ ಅದು ಗ್ರೀನ್ ಕಲರ್ ಇರುತ್ತೆ. ಸೊ ಗ್ರೀನ್ ಕಲರ್ ಇರೋದ್ರಿಂದ ಅದ್ರ ಏನು ಮಾಡುತ್ತೆ ಅಂತಂದರೆ ಫುಡ್ಡನ್ನು ಪ್ರಿಪೇರ್ ಮಾಡುತ್ತೆ, ಫೋಟೋಸಿಂಥಸಿಸ್ ನಡೆಯುತ್ತೆ. ಹಾಗೆ ಫಂಗೈಯಲ್ಲಿ ಗ್ರೀನ್ ಕಲರ್ ಇರೋದಿಲ್ಲ, ಆದರೆ ಅದು ಇಲ್ಲಿ ಏನು ಕೆಲಸ ಮಾಡುತ್ತೆ ಅಂತಂದರೆ ಫಂಗೈ ಆಲ್ಗಾಗೆ ಬೇಕಾಗಿರುವಂತಹ ಮಿನರಲ್ಸು ಹಾಗೆ ವಾಟರನ್ನು ಅದು ಅಬ್ಸಾರ್ಬ್ ಮಾಡಿಕೊಡುತ್ತೆ. ಆಲ್ಗಾ ಏನು ಮಾಡುತ್ತೆ ಅಂತಂದರೆ ಆ ಮೆಟೀರಿಯಲ್ಸನ್ನು ಯೂಸ್ ಮಾಡಿ ಫೋಟೋಸಿಂಥಸಿಸ್ ಮೂಲಕ ಆಹಾರವನ್ನು ಪ್ರಿಪೇರ್ ಮಾಡುತ್ತೆ. ಸೊ ಇಲ್ಲಿ ಆಹಾರ ಪ್ರಿಪೇರ್ ಮಾಡುವಂಥದ್ದು ಯಾವುದು ಅಂತಂದರೆ ಆಲ್ಗಾ, ವಾಟರನ್ನು ಹಾಗೆ ಮಿನರಲನ್ನು ಅಬ್ಸಾರ್ಬ್ ಮಾಡಿ ಕೊಡೋದು ಯಾವುದು ಅಂತಂದರೆ ಫಂಗೈ. ಸೊ ಹೀಗೆ ಆಲ್ಗಾ ಮತ್ತು ಫಂಗೈ ಇವೆರಡೂ ಸೇರಿ ನಡೆಸುವಂಥ ಜೀವನವನ್ನೇ ನಾವು ಸಹಜೀವನ ಅಂತ ಕರಿತೀವಿ. ಉದಾಹರಣೆ ಹೇಳೋದಾದರೆ ಲಿಚೆನ್ಸ್. ಹಾಗೆ ಲಿಚೆನ್ಸಲ್ಲಿ ಯಾವ ಎರಡು ಜೀವಿಗಳ ಕೂಡು ಜೀವನ ಅಂತಂದರೆ ಅದು ಆಲ್ಗಾ ಮತ್ತು ಫಂಗೈ. ಹಾಗೆ ಇನ್ನೊಂದು ಎಕ್ಸಾಂಪಲ್ ನೋಡೋದಾದರೆ ರೈಸೋಬಿಯಂ ಬ್ಯಾಕ್ಟೀರಿಯಾ ಹಾಗೆ dicot plants. So rhizobium bacteria ಎಲ್ಲಿರುತ್ತೆ ಅಂತಂದರೆ ಡೈಕಾಟ್ ಪ್ಲ್ಯಾಂಟ್ಸನ್ನ ರೂಟ್ ನಾಡ್ಯೂಲ್ಸಲ್ಲಿ, ರೂಟ್ಸಲ್ಲಿ ಇರುತ್ತೆ. ಸೊ ಅವುಗಳ ಕೆಲಸ ಏನು ಅಂತಂದರೆ ಈ ಡೈಕಾಟ್ ಪ್ಲ್ಯಾಂಟ್ಸ್ಗೆ ಬೇಕಾಗಿರುವಂತಹ ನೈಟ್ರೋಜನನ್ನು ಇವು ಫಿಕ್ಸ್ ಮಾಡುತ್ತೆ. ಅಂದರೆ ನೈಟ್ರೋಜನನ್ನು ಉಪಯುಕ್ತವಾದಂತಹ ನೈಟ್ರೋಜನ್ ಪ್ರಾಡಕ್ಟ್ಸ್ ಆಗಿ ಕನ್ವರ್ಟ್ ಮಾಡಿಕೊಡುತ್ತೆ ಆ ಸಸ್ಯಕ್ಕೆ. ಹಾಗೆ ಆ ರೈಸೋಬಿಯಂಗೆ ಏನು ಉಪಯೋಗ ಈ ಸಸ್ಯದಿಂದ ಅಂತಂದರೆ ಅದಕ್ಕೆ ಬೇಕಾಗಿರುವಂತಹ ಶೆಲ್ಟರನ್ನು ಆ ಪ್ಲ್ಯಾಂಟು ಕೊಡುತ್ತೆ. ಸೊ ಹೀಗೆ ಇವೆರಡೂ ಸೇರಿ ಸಹಜೀವನವನ್ನು ನಡೆಸ್ತವೆ. ಸೊ ಸಿಂಬಯಾಸಿಸ್ ಅಥವಾ ಸಹಜೀವನಕ್ಕೆ ಎಕ್ಸಾಂಪಲ್ಸ್ ಯಾವ್ಯಾವು ಅಂದರೆ ಲಿಚೆನ್ಸ್ ಹಾಗೆ rhizobium and dicot plants. So dear friends, ಇವತ್ತು ನಾನು ಡಿಸ್ಕಷನ್ ಮಾಡಿದಂತಹ ಟಾಪಿಕ್ನ PDF notes ಬೇಕಾಗಿದ್ದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಟೆಲಿಗ್ರಾಮ್ನ ಲಿಂಕನ್ನು ಹಾಕಿರ್ತೀನಿ. ಆ ಟೆಲಿಗ್ರಾಮಲ್ಲಿ ನಾನು PDF ನೋಟ್ಸನ್ನು ಹಾಕಿರ್ತೀನಿ. ಸೊ ಯಾರಿಗೆಲ್ಲ ಅವಶ್ಯಕತೆ ಇದೆ ಅವರು PDF ನೋಟ್ಸನ್ನು ಡೌನ್ಲೋಡ್ ಮಾಡಿಕೊಂಡು ಓದ್ಕೋಬಹುದು. ಈ ವಿಡಿಯೋ ತಮ್ಮೆಲ್ಲರಿಗೂ ತುಂಬ ಯೂಸ್ಫುಲ್ ಆಗಿರುತ್ತೆ ಅಂತ ಭಾವಿಸ್ತೀನಿ. ಯೂಸ್ಫುಲ್ ಆಗಿದೆ ಅನಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.